ಓಂ ನಮೋ ವೆಂಕಟೇಶಾಯ. ಆರ್ ಎಂ ಗೋಲ್ಡನ್ ಸಿಟಿ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಹೊರಾಂಗಣದಲ್ಲಿ ನಾಗರ ಪ್ರತಿಷ್ಠಾಪನೆಯನ್ನು ಮಾಡಿದ್ದು, ನಲವತ್ತೆಂಟು ದಿನಗಳ ಪೂರ್ಣಗೊಂಡ ಅಂಗವಾಗಿ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಆರ್ ಎಂ ಗೋಲ್ಡನ್ ಸಿಟಿ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತ ಮಹಾಶಯರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ.
यो नक्षत्राणामायुष्यं वेद आयुष्यवान् भवति। स्थानेते एकदा ब्राह्मण उपहरते एकदैव यजमान आयुष्येयो ददाति। तत्पुरुषाय विद्महे महासेनाय धीमहि तन्नो षण्मुख प्रचोदयात्। सर्पराजाय धीमहि तन्नो नागेन्द्र प्रचोदयात्।
ಗೋವಿಂದ ಗೋವಿಂದ ಗೋವಿಂದ. ಹರ ಹರ ಮಹಾದೇವ್ ಶಂಭೋ ಶಂಕರ. ಓಂ ನಮೋ ವೆಂಕಟೇಶಾಯ. ಭಕ್ತ ಮಹಾಶಯರಲ್ಲಿ ವಿನಂತಿ, ಇದೇ ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿಯ ಪ್ರಯುಕ್ತ ಆರ್ ಎಂ ಗೋಲ್ಡನ್ ಸಿಟಿ ಲೇಔಟ್ನ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಬೆಳಗ್ಗೆ ಪ್ರಾತಃ ಕಾಲ ಒಂದು ಗಂಟೆಗೆ ಸುಪ್ರಭಾತ, ಒಂದು ಹದಿನೈದಕ್ಕೆ ಸ್ವಾಮಿಗೆ ಪಂಚಾಮೃತಾಭಿಷೇಕ, ನಾಲ್ಕು ಗಂಟೆಗೆ ತೋಮಾಲ ಸೇವೆ, ನಾಲ್ಕು ಮೂವತ್ತಕ್ಕೆ ವೈಕುಂಠ ದ್ವಾರ ಸೇವೆ, ಐದು ಗಂಟೆಗೆ ಮಹಾಮಂಗಳಾರತಿ. ಮಹಾಮಂಗಳಾರತಿ ನಂತರ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ಭಕ್ತಾದಿಗಳಿಗೆ ಸ್ವಾಮಿಯ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದ್ದು, ಪ್ರಸಾದ ವಿನಿಯೋಗವಿರುತ್ತದೆ. ಸಂಜೆ ಆರು ಗಂಟೆಗೆ ಕಾಳಹಸ್ತಿಪುರ ಗ್ರಾಮದ ಕಾಳಹಸ್ತೇಶ್ವರ ಕಲಾ ತಂಡದಿಂದ ಕೋಲಾಟ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತ ಮಹಾಶಯರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಓಂ ನಮೋ ವೆಂಕಟೇಶಾಯ.